2025ರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರಾಗಿರುವಂತಹ ಒಂದು ಹೆಮ್ಮೆಯ ಸಂಸ್ಥೆ ನಮ್ಮ ಜೊತೆ ಇದೆ. ಅವ್ರನ್ನ ಮಾತಾಡಿಸೋಣ. ನಮಸ್ತೆ ಸರ್, ಈ ಒಂದು ಪ್ರಶಸ್ತಿ ನಿಮಗೆ ಸಿಕ್ಕಿದ್ದು ಎಷ್ಟು ಖುಷಿ ತಂದಿದೆ?
ನಾವು 25 ವರ್ಷದಿಂದ ಸಮಾಜ ಸೇವೆ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡ್ತಾ ಇದ್ದೇವೆ. ಆಂಬುಲೆನ್ಸ್ ಸೇವೆ ಮತ್ತು ರೋಗಿಗಳನ್ನು ಸಹ ಹಾಸ್ಪಿಟಲ್ಗೆ ಹಸ್ತಾಂತರಿಸಿ ಮತ್ತು ಅವರ ಖರ್ಚು ವೆಚ್ಚಗಳನ್ನು ನೋಡೋದು, ಮತ್ತು ಇನ್ನಿತರ ಮದುವೆ ಹಾಗೂ ಇನ್ನಿತರ ಸಮಾರಂಭಗಳಿಗೆ ಹಾಗೂ ನಮ್ಮ ಗಣರಾಜ್ಯೋತ್ಸವ, ರಾಯರ ಸಾಮಾಜಿಕ ಸ್ವಚ್ಛತೆ ಆಂದೋಲನ ಇಂಥ ಮುಂತಾದ ಕಾರ್ಯಕ್ರಮ ಮಾಡಿ 25 ವರ್ಷದ ಈ ಸೇವೆಗೆ ಇವತ್ತು ನಮ್ಮ ಜಿಲ್ಲಾ ಇಲಾಖೆ, ಜಿಲ್ಲಾಧಿಕಾರಿ, ಜಿಲ್ಲಾ ಆಡಳಿತವು ನಮಗೆ ಇವತ್ತು ಜಿಲ್ಲಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇದಕ್ಕೆ ನಾವು ಜಿಲ್ಲಾ ಆಡಳಿತಕ್ಕೆ ಚಿರಋಣಿಯಾಗಿದ್ದೇವೆ.
ಓಕೆ ಸರ್, ಇದೊಂದು ಪ್ರಶಸ್ತಿ ನಿಮ್ಮ ಸಂಸ್ಥೆಯ ಕಾರ್ಯವೈಖರಿಗೆ ಮತ್ತಷ್ಟು ಪುಷ್ಟಿಯನ್ನು ನೀಡತ್ತಾ ಅಂತ, ಇನ್ನಷ್ಟು ಹೆಮ್ಮೆಯನ್ನು ತಂದುಕೊಡುತ್ತೆ?
ಈ ಪ್ರಶಸ್ತಿಯಿಂದ ನಮಗೆ ಇನ್ನಷ್ಟು ಕೆಲಸಗಳನ್ನು ಮಾಡಲು ಒಂದು ಪ್ರೇರಣೆಯಾಗಿದೆ. ನಮ್ಮ ಇನ್ನೂ ಉತ್ತಮ ಯುವಕರು ಸಹ ಸೇರಿ ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಸಹಕಾರಿಯಾಗಲಿದೆ.
ಯಾವೆಲ್ಲ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡಿದ್ರ, ಅಂದ್ರೆ ಯಾವ ಕ್ಷೇತ್ರಕ್ಕೆಲ್ಲ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೀರಾ ಅಂತ? ವೈದ್ಯಕೀಯ ಇರ್ಬೋದು, ಯಾವುದಾದ್ರೂ ಹೇಳಿ.
ವೈದ್ಯಕೀಯ, ಶಿಕ್ಷಣ ಹಾಗೂ ಇನ್ನಿತರ ಈ ಸ್ವಚ್ಛತೆ ಆಂದೋಲನ ಆಗಲಿ, ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ನಾವು ಈಗಾಗಲೇ ಮಾಡಿದ್ವಿ. ಇನ್ನೂ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲು ಇದು ರೆಡಿಯಾಗಿದೆ.